ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯಾ ಪತಯೇ ನಮಃ. ನಮ್ಮ ಭರತ ಭೂಮಿಯಲ್ಲಿ ವಿಶಿಷ್ಟವಾದಂತಹದ್ದು ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಆಗಿ ಇಂದಿನ ಶುಭ ಮುಹೂರ್ತದಲ್ಲಿ ಎಲ್ಲ ಸಾಧು ಸಂತರಿಂದ ರಾಮ ಮಂದಿರದ ಪ್ರತಿಷ್ಠಾಪನಾ ಕಾರ್ಯಕ್ರಮ ಜರುಗಿರುವುದು ನಮ್ಮೆಲ್ಲರ ಒಂದು ವಿಶಿಷ್ಟವಾದಂತಹದ್ದು ಸಂತೋಷದಾಯಕ ವಾತಾವರಣ. ಜೊತೆಗೆ ನಾವು ಆ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡೇವಿ ಅನ್ನುವಂಥದ್ದು ನಮಗೆ ಅತ್ಯಂತ ಸಂತೋಷದಾಯಕವಾದಂಥ ವಿಚಾರ. 500 ವರ್ಷಗಳ ಕಾಲ ನಿರಂತರವಾಗಿ ಪರಿಶ್ರಮ, ನಮ್ಮ ಹಿರಿಯರು, ಕರಸೇವಕರು ಅನೇಕ ಥರದ ತ್ಯಾಗ ಬಲಿದಾನಗಳಿಂದ ಇವತ್ತಿನ ದಿವಸ ಉತ್ಕೃಷ್ಟವಾಗಿ ರಾಮ ಮಂದಿರದ ಒಂದು ಎಲ್ಲರ ಅಖಂಡತೆಗಾಗಿ, ಸರ್ವ ಜನಾಂಗದ ಶಾಂತಿಗಾಗಿ, ಇಡೀ ಎಲ್ಲ ರಾಷ್ಟ್ರಗಳು ನಮ್ಮ ರಾಮ ಮಂದಿರವನ್ನು ನೋಡಿ ಸಂತೋಷ ಪಡುವಂತಹ ವಾತಾವರಣ ನಮ್ಮ ಭರತ ಭೂಮಿಯಲ್ಲಿ ಆಗ್ಯದ ಅನ್ನುವಂಥದ್ದಕ್ಕೆ ನಾವು ಅತ್ಯಂತ ಹರ್ಷವನ್ನು ವ್ಯಕ್ತಪಡಿಸ್ತೇವೆ. ಎಲ್ಲರಿಗೂ ಸಹ ಅಭಿನಂದನೆಯನ್ನು ಸಲ್ಲಿಸ್ತೇವೆ ರಾಮ ಮಂದಿರ ಏನು ನಿರ್ಮಾಣದ ಒಂದು ಪರಿಕಲ್ಪನೆಯನ್ನು ಮಾಡಿದಂಥವ್ರಿಗೆ. ಅದೇ ರೀತಿಯಾಗಿ ನನ್ನ ಧಾರವಾಡದ ಗುರುಗಳಾದಂಥ ನಮ್ಮ ಪಾಠಶಾಲೆಯಲ್ಲಿ ಹೇಳಿಕೊಟ್ಟಂಥ ಗುರುಗಳು ನ್ಯಾಯಚೂಡಾಮಣಿ ರಾಜೇಶ್, ಅತ್ಯಂತ ಸಂತೋಷದಾಯಕವಾದಂಥ ವಿಚಾರ. ನಮ್ಮ ಗುರುಗಳಂತಹ ಶಂಕರ್ ಶರ್ಮಾ ಜಂತ್ಲಿಯವರು ಸಹ ಈ ರಾಮ ಮಂದಿರದ ಪ್ರತಿಷ್ಠಾಪನೆ ಕಾರ್ಯಕ್ರಮದಲ್ಲಿ ಒಂದು ಪೌರೋಹಿತ್ಯದ ಕಾರ್ಯಕ್ರಮದಲ್ಲಿ ವಹಿಸ್ಯಾರ. ಅವ್ರಿಗೂ ನಾನು ಗುರುಗಳಿಗೆ ನಮಸ್ಕಾರ ಸಲ್ಲಿಸಿ, ಅಂಥ ಒಂದು ಸೇವೆಯನ್ನು ಸಣ್ಣ ಸಣ್ಣ ಊರು, ಸಣ್ಣ ಸಣ್ಣ ತಾಲೂಕು, ಜಿಲ್ಲೆಯಿಂದ ಸುದೇಕ ಅಲ್ಲಿವರೆಗೂ ನಮ್ಮನ್ನು ಏನಪ್ಪ ಕರ್ನಾಟಕಕ್ಕೂ ಮತ್ತು ಅಯೋಧ್ಯೆಗಿರುವಂಥ ಸಂಬಂಧ ಎಷ್ಟು ಗಟ್ಟಿ ಅದ ಅನ್ನುವಂಥದ್ದನ್ನು ಇಲ್ಲಿ ತಿಳಿ ಹೇಳುತ್ತಾ, ರಾಮನಿಗೂ ಮತ್ತು ಹನುಮನಿಗೂ ಇರುವಂಥದ್ದು ಅನೇಕ ನಿಮ್ಮ ಅನೇಕ ಚಾನೆಲ್ಗಳೆಲ್ಲ ಬಂದದ. ಈ ಕರ್ನಾಟಕ ಅನ್ನುವಂಥದ್ದು ರಾಮಾಯಣ ಕಾಲದಲ್ಲಿ ರಾಮನಿಗೆ ಜಯ ತಂದು ಕೊಟ್ಟಂತಹ ಏನು ಸುಗ್ರೀವಾದಿ ಹನುಮಂತ ದೇವತೆಗಳು ಸಹ ರಾಮನ ಭಕ್ತರಾಗಿದ್ದರು. ರಾಮ ಭಕ್ತ ಹನುಮ ಅನ್ನುವಂಥದ್ದನ್ನು ತಮ್ಮೆಲ್ಲರಿಗೂ ಹೇಳುತ್ತಾ, ಈ ಒಂದು ಕಾರ್ಯಕ್ರಮ ನಮ್ಮ ಕುಂದಗೋಳದಲ್ಲಿ ನಗರದಲ್ಲಿಯೂ ಸಹ ಈ ರಮೇಶ್ ಮೊರಬೋದವರು ಮತ್ತು ಅರ್ಜುನ್ ನಾಡ್ಗೇರವರು, ಇನ್ನೂ ಅನೇಕ ಎಲ್ಲ ನಮ್ಮ ಮಹನೀಯರು ಇಲ್ಲಿ ಎಲ್ಲರೂ ಹೆಸರು ತೋಳುವಂಥದ್ದು ಅವಶ್ಯಕತೆನೇ ಇಲ್ಲ. ನಮ್ಮ ಇಡೀ ಕುಂದಗೋಳದಲ್ಲಿ ರಾಮತಾರಕ ಮಹಾಯಜ್ಞವನ್ನು ಹಮ್ಮಿಕೊಂಡಿದ್ದಾರೆ. ಜೊತೆಗೆ ಎಲ್ಲ ಪತ್ರಕರ್ತ ವರ್ಗದವರು, ಅನೇಕ ಮಾಧ್ಯಮ ವರ್ಗದವರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಸ್ವ ಇಚ್ಛೆಯಿಂದ ಸಂತೋಷದಿಂದ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಾರ. ಜೊತೆಗೆ ನಮ್ಮ ಕುಂದಗೋಳದ ಪರಮ ಪೂಜ್ಯರಂತಹ ಶಿತಿಕಂಠೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳವರು, ಅಭಿನವ ಬಸವಣ್ಣಜ್ಜನವರು ಮತ್ತು ಮಹಾಂತ ಸ್ವಾಮಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸುವಂಥದ್ದು ನಮಗೆ ಅತ್ಯಂತ ಸಂತೋಷದಾಯಕವಾದಂಥ ವಿಚಾರ. ಇದು ನಮಗೆ ನಮ್ಮ ಯಾವ ರೀತಿಯಾಗಿ ಯುಗಾದಿಯನ್ನು ಆಚರಣೆ ಮಾಡ್ತೇವೆ, ಯಾವ ರೀತಿಯಾಗಿ ಅಕ್ಷಯ ತೃತೀಯ. ಇಲ್ಲಿ ಪೂರ್ವದಲ್ಲಿ ರಾಮನಿಗೆ ಧಾನ್ಯಾದಿವಾಸ, ಜಲಾದಿವಾಸ, ಶಯ್ಯಾದಿವಾಸ, ಪುಷ್ಪಾದಿವಾಸ, ಹಿಂಗೆ ಅನೇಕ ವಾಸಗಳನ್ನು ಮಾಡಿಕೊಂಡು ಆ ರಾಮದೇವರಲ್ಲಿ ಮುಖ್ಯವಾಗಿ ಗುಡಿ ದೇವಸ್ಥಾನ ಹೊಸದಿರೋದ್ರಿಂದ ಅಲ್ಲಿ ವಾಸ್ತು ಹೋಮ, ನವಗ್ರಹ ಶಾಂತಿ ಹೋಮ, ರಾಮದೇವರ ಮೂಲ ಮಂತ್ರ ಹೋಮ ಮತ್ತು ಪ್ರತಿಷ್ಠೆಯಲ್ಲಿ ಬರುವಂಥದ್ದು ಪೂರ್ವಾಂಗ ಮತ್ತು ಉತ್ತರಾಂಗ ಹೋಮ ಹವನಾದಿಗಳನ್ನು ಮಾಡಿಕೊಂಡು ಈ ಒಂದು ಅಭಿಜಿತ್ 12 ಗಂಟೆನ ಏನೋ ಸಮಯ, ಆ ಸಮಯದಲ್ಲಿ ವಿಶಿಷ್ಟವಾದಂಥ ಸಮಯದಲ್ಲಿ ರಾಮದೇವರ ಒಂದು ಪ್ರತಿಷ್ಠಾಪನಾ ಕಾರ್ಯಕ್ರಮ ಎಲ್ಲ ಸಾಧು ಸಂತರಿಂದ ಪಂಡಿತರಿಂದ ಆಚರಣೆ ಆಗ್ತದೆ. ಇದಕ್ಕೆ ಯಜ್ಞ ಯಾಗಾದಿಗಳಾಗಿರ್ಬೋದು, ಪೂಜಾ ಕೈಂಕರ್ಯಗಳಾಗಿರ್ಬೋದು, ಸಪ್ತ ಧಾನ್ಯಗಳು ಮತ್ತು ಸಪ್ತ ಜಲಗಳಿಂದ, ಎಲ್ಲ ನದಿ ನೀರಿಂದ ಅನೇಕ ಥರದ್ದು ಈ ಧಾರ್ಮಿಕವಾದಂಥ ವಿಧಿ ವಿಧಾನ ಯಾವುದೇ ಪ್ರತಿಷ್ಠಾ ಒಂದು ಪ್ರತಿಷ್ಠಾ ಅನ್ನುವಂಥ ಒಂದು ಪ್ರಯೋಗ ಯಾವ ರೀತಿ ಇದೆ, ಆ ರೀತಿಯಾಗಿ ಎಲ್ಲ ಕಾರ್ಯಕ್ರಮಗಳನ್ನು ಧಾರ್ಮಿಕವಾಗಿ ಎಲ್ಲ ವೇದಗಳು, ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವವೇದ ಎಲ್ಲ ಮಂತ್ರ ಘೋಷಗಳಿಂದ ಒಂದು ಕಾರ್ಯಕ್ರಮವನ್ನು ಮಾಡುವಂಥದ್ದು ವಿಶಿಷ್ಟವಾದಂಥದ್ದು ನಮ್ಮೆಲ್ಲರ ಸೌಭಾಗ್ಯ ಅನ್ನೋದಕ್ಕೆ ನಾನು ಇಚ್ಛೆ ಪಡ್ತೇನೆ. ಇನ್ನು ಮೃಗಶಿರ ನಕ್ಷತ್ರದಲ್ಲಿ ರಾಮದೇವರ ಪ್ರತಿಷ್ಠಾಪನೆ ಕಾರ್ಯಕ್ರಮ ನಮಗೆ ಇವತ್ತಿನ ದಿವಸ ದೊಡ್ಡ ಹಬ್ಬ. ನಮ್ಮ ಮನೆಯಲ್ಲಿ, ನಮ್ಮ ಓಣಿಯಲ್ಲಿ, ನಮ್ಮ ಊರಿನಲ್ಲಿ, ನಮ್ಮ ರಾಜ್ಯದಲ್ಲಿ, ನಮ್ಮ ದೇಶದಲ್ಲಿ ಸಂಭ್ರಮ ಸಡಗರದಿಂದ ರಾಮೋತ್ಸವವನ್ನು ಆಚರಿಸ್ಲಿಕ್ಕತ್ತೀವಿ. ಇದಕ್ಕೆ ನಾವೇ ಧನ್ಯರು, ನಾವೇ ಪುಣ್ಯವಂತರು ಅಂತ ತಿಳ್ಕೊಂಡು ಹೇಳ್ಕೊಳ್ಳಿಕ್ಕೆ ನನಗೆ ಅತ್ಯಂತ ಹರ್ಷ ಆಗ್ತದೆ. ಆಲ್ರೆಡಿ ರಾಮರಾಜ್ಯ ಮರುಕಳಿಸ್ಲಿಕ್ಕತ್ತದ. ಇನ್ನೂ ಸಹ ಅನೇಕ ಯತಿವರೇಣ್ಯರು, ಸಾಧುಗಳು, ಸಂತರು ಅವರೆಲ್ಲರೂ ಒಂದು ವಿಶಿಷ್ಟವಾದಂತಹ ಮಾರ್ಗದರ್ಶನದಿಂದ ಪೂರ್ಣ ಪ್ರಮಾಣದಲ್ಲಿ ರಾಮರಾಜ್ಯ ಆಗೇ ಆಗ್ತದೆ ಅನ್ನುವಂಥದ್ದನ್ನು ನಾನು ಹೇಳಲಿಕ್ಕೆ ಇಚ್ಛಪಡ್ತೇನೆ. ನಾವೆಲ್ಲರೂ ಆಚರಣೆ ಮಾಡ್ಲಿಕ್ಕತ್ತೇವಿ. ಅತ್ಯಂತ ಸಂತೋಷದಾಯಕವಂತಹ ವಾತಾವರಣ. ಎಲ್ಲರಿಗೂ ರಾಮಚಂದ್ರ ಪ್ರಭು ದೀರ್ಘಾಯುಷ್ಯ ಆರೋಗ್ಯವನ್ನು ಕೊಟ್ಟು ಧರ್ಮ ರಕ್ಷಣೆಯನ್ನು ಮಾಡುವಂತಹ ಕಾರ್ಯ ಇನ್ನೂ ಹೆಚ್ಚು ಹೆಚ್ಚು ಆಗಲಿ, ಎಲ್ಲರಿಗೂ ಒಳಿತಾಗಲಿ, ಸರ್ವೇ ಜನಾಃ ಸುಖಿನೋ ಭವಂತು ಅನ್ನುವಂಥದ್ದು ಆ ಏನು ವಾಕ್ಯದ ಎಲ್ಲರೂ ಸರ್ವರು ಸುಖದಿಂದ ಇದ್ದು ಶಾಂತಿ ಸಮಾಧಾನ ನೆಮ್ಮದಿಯಿಂದ ನಾವು ಈ ಭರತ್ ಭೂಮಿಯಲ್ಲಿ ನಾವು ಭರತನ ಮತ್ತು ರಾಮನ ಅನುಗ್ರಹವನ್ನು ಪಡೆದುಕೊಳ್ಳೋಣ ಅಂತ ತಿಳ್ಕೊಂಡು ಹೇಳಿಕೊಂಡು ನನ್ನ ಎರಡು ವಾಕ್ಯಗಳನ್ನು ಇಲ್ಲಿಗೆ.